ಆ, ಇತ್ತೀಚೆಗೆ ಒಂದೆರಡು ದಿನಗಳ ಹಿಂದೆ ಒಂದು ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿತ್ತು. ಅದರಲ್ಲಿ ಬೈಕಲ್ಲಿ ಹೋದಂಥ ಹುಡುಗರು ಅತ್ಯಂತ ಅಜಾಗರೂಕತೆಯಿಂದ ಮತ್ತು ತುಂಬ ರ್ಯಾಶ್ ಆಗಿ ಡ್ರೈವ್ ಮಾಡ್ತಾ ರಸ್ತೆಯಲ್ಲಿದ್ದಂಥ ಒಂದು ನಾಯಿ ಮೇಲೆ ಟೂ ವೀಲರನ್ನು ಹತ್ತಿಸ್ಬಿಟ್ಟು ಅದರಿಂದ ಭಾಳ ಆ ನಾಯಿಗೆ ತೊಂದರೆ ಆಗಿತ್ತು. ಸೊ ಅದು ನಾವು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ರ್ಯಾಂಡಮ್ ಆಗಿ ಅಪ್ ಅನ್ನೋನ್ ಅಕ್ಯೂಸ್ಡ್ ಅಂತ ಐಡೆಂಟಿಫೈ ಮಾಡಿಕೊಂಡು ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ವಿ. ನಂತರ ನಾವು ಆ ಹುಡುಗ ಯಾರು ಅಂತ ಐಡೆಂಟಿಫೈ ಮಾಡಿದಂಥ ಸಂದರ್ಭದಲ್ಲಿ ಆ ಹುಡುಗ ಒಬ್ಬ ಅಪ್ರಾಪ್ತ ಬಾಲಕ ಅನ್ನುವಂಥದ್ದು, ಸುಮಾರು ಹದಿನಾಲ್ಕು ವರ್ಷ ವಯಸ್ಸಿನ ಒಂದು ಹುಡುಗ ಅನ್ನುವಂಥದ್ದು ತಿಳಿದು ಬಂದಿದೆ. ಹಾಗಾಗಿ ನಾವು ಈಗಾಗಲೇ ಪ್ರಕರಣ ದಾಖಲಾಗಿದ್ದರಿಂದ Prevention of Cruelty on Animals Act ಮತ್ತು I P C ಅಡಿಯಲ್ಲಿ ನಾವು ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ. ಮತ್ತು ಅದರ ಹಿನ್ನೆಲೆಯಲ್ಲಿ ಆ ಹುಡುಗನಿಗೆ ಜುವೆನೈಲ್ ಆಗಿದ್ದರಿಂದ ಕಾನೂನಲ್ಲೇನು ಕ್ರಮ ತಗೋಬೋದು ಅದನ್ನು ತೊಗೊಳ್ಳಲಾಗಿದೆ. ಮತ್ತು ಅಪ್ರಾಪ್ತರಿಗೆ ವಾಹನವನ್ನು ಕೊಟ್ಟಿದ್ದಕ್ಕೆ ಆ ವಾಹನದ ಓನರ್ ಮತ್ತು ಆ ಹುಡುಗನ ಪೋಷಕರು ಯಾರಿದ್ದಾರೆ ಅವರು ಅವ್ರನ್ನೂ ಕೂಡ ಕಾನೂನು ಕ್ರಮಕ್ಕೆ ಒಳಪಡಿಸಲಾಗಿದೆ. ನಾನು ಮನವಿ ಮಾಡುವಂಥದ್ದು, ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ಈ ವಾಹನಗಳನ್ನು ಯಾವುದೇ ಕಾರಣಕ್ಕೂ ತಮ್ಮ ಮಕ್ಕಳಿಗಾಗಲಿ ಅಥವಾ ಯಾರು ಅಪ್ರಾಪ್ತರಿರ್ತಾರೆ, ಯಾರಿಗೆ ಡಿ ಎಲ್ ಇರಲ್ಲ, ಯಾರಿಗೆ ಲರ್ನಿಂಗ್ ಎಲ್ ಎಲ್ ಆರ್ ಇರಲ್ಲ, ಸೊ ಅಂಥವ್ರು ಯಾರಿಗೂ ವಾಹನವನ್ನು ಚಲಾಯಿಸ್ಲಿಕ್ಕೆ ಕೊಡಬಾರ್ದು ಅಂತ ನಾನು ಎಲ್ಲ ಪೋಷಕರಲ್ಲೂ ಮತ್ತು ವಾಹನ ಮಾಲೀಕರಲ್ಲಿ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೇನೆ.